ಮೈಸೂರಿನ ಘಟನೆಯ ಬಗ್ಗೆ ಕರ್ನಾಟಕದ ಜನತೆಗೆ ಕ್ಲಾರಿಟಿ ಕೊಡ್ತೀನಿ. ಮೈಸೂರಿನಲ್ಲಿ ಒಬ್ಬ BJP ಪಕ್ಷದ ಕಾರ್ಯಕರ್ತ ನಮ್ಮ ರಾಷ್ಟ್ರೀಯ ನಾಯಕರನ್ನ ನಗ್ನವಾಗಿ ಚಿತ್ರಿಸಿ ಅದರಲ್ಲಿ ಇಸ್ಲಾಂ ಧರ್ಮವನ್ನ ಮೊಹಮ್ಮದ್ ಪೈಗಂಬರ್ ಅವ್ರನ್ನ ಕೆಟ್ಟ ಕೆಟ್ಟದಾಗಿ ನಿಲ್ಲಿಸಿರ್ತಾನೆ. ಈ ಪೋಸ್ಟರ್ ಹಾಕಿದಾಗ ಆತನ ಅರೆಸ್ಟ್ ಮಾಡಿ ಅಂತ ಸಮುದಾಯದವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಫಸ್ಟ್ ತಪ್ಪು ಮಾಡಿದ್ಯಾರು? ಮೈಸೂರಿನ ಮಾಜಿ ಸಂಸದನ ಚೇಲ. ಯಾವುದಾದ್ರೂ ಒಂದು ಧರ್ಮನ, ರಾಷ್ಟ್ರೀಯ ನಾಯಕರನ್ನ ನೀವು ನಗ್ನವಾಗಿ ಚಿತ್ರಿಸಿ ಒಂದು ಧರ್ಮ ನಂಗೆ ಅವಹೇಳನಕಾರಿಯಾಗಿ ಬರೆದ್ರೆ ಅದು ತಪ್ಪು. ನಾನು ಕೇಳೋದು ಇಷ್ಟೇ, ಇಲ್ಲಿ ಮೊದಲು ನಾವೆಲ್ಲ ಇಂಡಿಯನ್ಸು, ನಾವು ಭಾರತೀಯರು, ನಂತರನೇ ಎಲ್ಲ. ನಾನು ಒಂದು ಹಿಂದೂ ಧರ್ಮದವನಾಗಿ ಕೇಳಕ್ಕೆ ಇಷ್ಟಪಡ್ತೀನಿ. ಈ ದೇಶದಲ್ಲಿ ಮೈನಾರಿಟೀಸ್ಗೆ, ಮುಸ್ಲಿಮ್ಸ್ಗೆ, ಇಸ್ಲಾಂ ಧರ್ಮದವರಿಗೆ, ಕ್ರಿಶ್ಚಿಯನ್ಸ್ಗೆ, ಸಿಖ್ಸ್ಗೆ, ಜೈನ್ಸ್ಗೆ ರಕ್ಷಣೆ ಇಲ್ವಾ? ಕೇಂದ್ರ ಸರ್ಕಾರವನ್ನ, ಮಾನ್ಯ ಪ್ರಧಾನಿಗಳನ್ನ ನಾನು ಕೇಳಕ್ಕೆ ಬಯಸ್ತೇನೆ. ಇವತ್ತು 144 ಸೆಕ್ಷನ್ ಹಾಕಿದ್ದಾರೆ ಮೈಸೂರಲ್ಲಿ. ಈ ಅಶೋಕ್ ಅವ್ರಿಗೆ, ವಿಜಯೇಂದ್ರ ಅವ್ರಿಗೆ ಮಾನ ಮರ್ಯಾದೆ ಇಲ್ಲದೆ ಹೋಗಿ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಮಾಡಕ್ ಹೋಗಿದ್ದಾರೆ. ಈಗ ತಾನೇ ಕೋರ್ಟು 3:30ಗೆ ಸರಿ ಪೀಸ್ಫುಲ್ ಆಗಿ ನಡೀರಿ, ಒಂದು ಸ್ಟ್ರೈಕ್ ಮಾಡಿ ಅಂತೇಳಿ ಅನುಮತಿ ಕೊಟ್ಟಿದೆ. ನಾಳೆ ಇವರು ರಾಜಕಾರಣಕ್ಕೆ, ಇವ್ರ ಪರ್ಸನಲ್ ತೆವಲಿಗೆ ನಾಳೆ ಬಡ ಮಕ್ಕಳು ಹೊಡೆದಾಡ್ಕೊಂಡು ಸತ್ರೆ ಯಾರು ಜವಾಬ್ದಾರಿ? ನಾನು BJP ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ. ನರೇಂದ್ರ ಮೋದಿಜಿಯವರು ಲಾಸ್ಟ್ ಟೈಮು ಯುನೈಟೆಡ್ ಸ್ಟೇಟ್ಸ್ಗೆ ಹೋಗಿದ್ದರು ಸರ್. USಗೆ ಹೋದಾಗ ಜಾಯಿಂಟ್ ಸೆಷನ್ ಕಾಂಗ್ರೆಸ್ನ, US ಕಾಂಗ್ರೆಸ್ನ ಉದ್ದೇಶಿಸಿ ಮಾತಾಡಿಸಿದ್ರು. ಮಾತಾಡುವಾಗ ಅವರು ಭಾಷಣದಲ್ಲಿ ಕನಿಷ್ಠ ಅವರು 14 ಬಾರಿ India is a democracy, India is a democracy ಅಂತ ಹೇಳಿದ್ರು. ಅದಾದ ಮೇಲೆ ಪತ್ರಕರ್ತರಿಗೆ ಪ್ರಶ್ನೆ ಕೇಳಕ್ಕೆ ಅವಕಾಶ ಸಿಗಲಿಲ್ಲ. ಆದರೂ ವಾಲ್ ಸ್ಟ್ರೀಟ್ ಜರ್ನಲ್ ಪತ್ರಕರ್ತೆ ಸಬ್ರಿನಾ ಸಿದ್ದಿಕಿ ಅಂತ ಒಬ್ಬ ಲೇಡಿ ಮೋದಿಜಿ ಅವ್ರನ್ನ ಪ್ರಶ್ನೆ ಕೇಳಿದ್ರು. ಅವ್ರು ಕೇಳಿದ್ರು, ಭಾರತದಲ್ಲಿ ಮುಸ್ಲಿಮ್ಸ್ಗೆ, ಮೈನಾರಿಟೀಸ್ಗೆ ಅವರ ರಕ್ಷಣೆಗೆ, ಫ್ರೀಡಮ್ಗೆ ತಾವೇನು ಮಾಡಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೆ ನಾವು ರಿಲಿಜಿಯನ್ ಮೇಲೆ, ಕ್ಯಾಸ್ಟ್ ಮೇಲೆ ಡಿಸ್ಕ್ರಿಮಿನೇಷನ್ ಮಾಡಲ್ಲ ಅಂತ ಮೋದಿಜಿಯವರು ರಿಪ್ಲೈ ಕೊಟ್ಟರು. ಆದರೆ ಇವತ್ತು ಮೈನಾರಿಟೀಸ್ಗೆ, ಇಸ್ಲಾಂ ಧರ್ಮದವ್ರಿಗೆ, ಕ್ರಿಶ್ಚಿಯನ್ಸ್ಗೆ ರಕ್ಷಣೆ ಇಲ್ವಾ? BJPಯವರು ಸ್ವಾರ್ಥಕ್ಕೆ ಇವತ್ತು ನೋಡಿ, ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಏಜೆನ್ಸಿ ಅವ್ರು ಹೇಳಿದ್ದಾರೆ 2017ರಿಂದ 2021ರ ಮಧ್ಯೆ ಬರೀ ಧರ್ಮಗಳ ಘರ್ಷಣೆ 2900 ಇನ್ಸಿಡೆಂಟ್ ಆಗಿದೆ. ಇದೆಲ್ಲ BJP ನಾಯಕರು ಕೊಡ್ತಿರೋ ಹೇಳಿಕೆಗಳಿಂದ ಆಗ್ತಿರೋದು. ಅಷ್ಟೇ ಅಲ್ಲ, ಔಟ್ಲುಕ್ ಅಲ್ಲಿ ಒಂದು ಆರ್ಟಿಕಲ್ ಬರುತ್ತೆ ಮಾರ್ಚ್ 13, 2023ಯಲ್ಲಿ, ಕ್ರಿಶ್ಚಿಯನ್ ಧರ್ಮಕ್ಕೆ ಇಲ್ಲಿ ಅವಕಾಶನೇ ಇಲ್ಲ ಅಂತ. ನಾನು ಹೇಳ್ತಾ ಇರೋದು, ಇದು ಸೆಕ್ಯುಲರ್ ಕಂಟ್ರಿ. ನೀವು ಯಾರಾದರೂ ತಪ್ಪು ಮಾಡಿದ್ರೆ ಅವ್ರು ನಿಂದಿಸಿ. ನಮ್ಮ ರಾಷ್ಟ್ರೀಯ ನಾಯಕರ ದೇಹವನ್ನು ನಗ್ನ ಮಾಡಿ ಅದ್ರ ಮೇಲೆ ನೀವು ಇಸ್ಲಾಂ ಧರ್ಮವನ್ನು ಬೈದ್ರೆ BJP ಅವ್ರಿಗೇನು ಮಾನ ಮರ್ಯಾದೆ ಅಲ್ವಾ? ನಿಮ್ಮ ರಾಷ್ಟ್ರೀಯ ನಾಯಕರನ್ನ ಬೈದ್ರೆ ನಿಮಗೆ ಬೇಜಾರಾಗುತ್ತೆ, ನಮಗೆ ಬೇಜಾರಾಗಲ್ವಾ? ನಾನು ಹೇಳಕ್ಕೆ ಇಷ್ಟಪಡೋದಿಷ್ಟೇ, ಆರ್ ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ದಯವಿಟ್ಟು ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಮಾಡಬೇಡಿ ಸರ್. ಮೈಸೂರಿನ ಜನತೆ, ಸಾಂಸ್ಕೃತಿಕ ನಗರ ಜನತೆ ನೆಮ್ಮದಿಯಾಗಿದ್ದಾರೆ. ನಾವು ಹಳ್ಳಿಗಳಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲ, ಎಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ನೀವು ಎಲೆಕ್ಷನ್ನು, ಚುನಾವಣಾ ರಾಜಕಾರಣ, ನಿಜವಾಗ್ಲೂ ಇವ್ರಿಗೇನು ಇಶ್ಯೂ ಬೇಸ್ಡ್ ಮಾತಾಡೋ ಯೋಗ್ಯತೆ ಇಲ್ಲ. ಅಸಮರ್ಥ ರಾಜ್ಯಾಧ್ಯಕ್ಷ, ಅಸಮರ್ಥ ವಿರೋಧ ಪಕ್ಷದ ನಾಯಕ, ಇಂಥ ವಿರೋಧ ಪಕ್ಷದ ನಾಯಕ, ಅಸಮರ್ಥ ರಾಜ್ಯಾಧ್ಯಕ್ಷನ ನಾವು ನೋಡಲೇ ಇಲ್ಲ.
ನಾನು ಹೇಳಕ್ಕೆ ಇಷ್ಟಪಡೋದು ಇಷ್ಟೇ, ದಯವಿಟ್ಟು ಲಾ ಆ್ಯಂಡ್ ಆರ್ಡರ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈಗ ಭಾವಚಿತ್ರ ಹಾಕಿರೋ ವಿಚಾರ ಸಂಬಂಧಪಟ್ಟಂತೆ ವಿವಾದ ಆಗಿದೆ, ಅದು ತಪ್ಪು ಅಂತ ಕೂಡ ಹೇಳ್ತಾ ಇದ್ದಾರೆ.
ಹಾಂ
ಬಟ್ ಸ್ಟೇಷನ್ ಗುರಿಯಾಗಿಸಿ ಈ ರೀತಿ ಕಲ್ಲು ತೂರಾಟ ಮಾಡೋದು ಸರಿ ಅಂತ?
ಸರ್, ಆ ಇನ್ಸಿಡೆಂಟ್ ನಾನು ಹೇಳ್ತಾ ಇದ್ದೀನಿ ಸರ್, ಅವ್ರನ್ನೂ ಅರೆಸ್ಟ್ ಮಾಡಿದ್ದೀವಾ ಇಲ್ವಾ? ಮಾಡಿದ್ದೀವಿ. ಫಸ್ಟು ನೀವು ಥಿಂಕ್ ಮಾಡಿ ಸರ್, ನಮ್ಮ ನ್ಯಾಷನಲ್ ಲೀಡರ್ಸ್ನ, ರಾಹುಲ್ ಗಾಂಧಿ ಅವ್ರನ್ನ, ಮತ್ತೆರಡು ನ್ಯಾಷನಲ್ ಲೀಡರ್ಸ್ನ ನಗ್ನವಾಗಿ ಚಿತ್ರಿಸಿ ಮೊಹಮ್ಮದ್ ಪೈಗಂಬರ್ ಅವ್ರನ್ನ ಇಸ್ಲಾಂ ಧರ್ಮವನ್ನು ಅಷ್ಟು ಕೆಟ್ಟದಾಗಿ ಬೈದರೆ ಸರ್ ಥಿಂಕ್ ಮಾಡಿ ಸರ್, ನನ್ನ ಹಿಂದೂ ಧರ್ಮನ ಯಾರಾದರೂ ಬೈದರೆ ನನಗೆ ಕೋಪ ಬರುತ್ತೆ ಸರ್. ಆ ಇನ್ಸಿಡೆಂಟ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅದು ನಡೆದಿದೆ. ನಾವಿಲ್ಲಿ ಯಾರನ್ನೂ ಪ್ರೊಟೆಕ್ಟ್ ಮಾಡ್ತಿಲ್ವೇ? ಇವತ್ತು 144 ವೈಲೇಟ್ ಮಾಡಿದ್ರೆ ಅಶೋಕ್ ಅವ್ರನ್ನೂ ಅರೆಸ್ಟ್ ಮಾಡ್ತಿದ್ವಿ.
ಪೊಲೀಸ್ ಸ್ಟೇಷನ್ಗೆ ಕಲ್ಲು ತೂರಾಟ ಮಾಡಿ ಸಮರ್ಥನೆ ಅಂತ
ನಾನು ಸಮರ್ಥಿಸ್ಕೊಂತ ಇಲ್ಲ, ಅವ್ರನ್ನೂ ಅರೆಸ್ಟ್ ಮಾಡಿದ್ದಾರೆ, ಇವ್ರನ್ನೂ ಅರೆಸ್ಟ್ ಮಾಡಿದ್ದಾರೆ. ಇನ್ಸಿಡೆಂಟ್ ಇಲ್ಲಿಗೆ ಬಿಡಬೇಕು ತಾನೆ, ಬಿಡ್ಬೇಕು ತಾನೆ. ಮತ್ತೆ ಅವರು 144 ಇದ್ರೆ ಯಾಕೆ ಮೈಸೂರಿಗೆ ಹೋಗಿ ಘರ್ಷಣೆ ಕ್ರಿಯೇಟ್ ಮಾಡ್ತಿದ್ದಾರೆ? ಯಾಕೆ ನಮ್ಮ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರೋ ಪ್ರಯತ್ನ ಪಡ್ತಿದ್ದಾರೆ? ಸರ್, ನನ್ನ ಕ್ವಶನ್ ಇಷ್ಟೇ ಸರ್, ಹಿಂದೂ ಧರ್ಮದ ಹುಡುಗರು, ಇಸ್ಲಾಂ ಧರ್ಮದ ಹುಡುಗರು ಇವ್ರ ಗಲಾಟೆಗಳಿಗೆ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಯಾರಾದರೂ ಸತ್ತರೆ ಇವ್ರು ಹೋಗ್ಬಿಟ್ಟು 2 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟು ಬಂದ್ಬಿಡ್ತಾರೆ. ಅದು 2 ಲಕ್ಷ ಕೊಡೋ ಯೋಗ್ಯತೆಯೂ ಇಲ್ಲ BJP ಅವ್ರಿಗೆ. ಇದು ಭಾಳ ನೋವಿನ ಸಂಗತಿ. ನಾನು ಆರ್ ಅಶೋಕಣ್ಣ ಅವ್ರಿಗೆ, ವಿಜೇಂದ್ರ ಅವ್ರಿಗೆ ಹೇಳ್ತೀನಿ, ದಯವಿಟ್ಟು please sir law and order disturb ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಕಾಂಗ್ರೆಸ್ ಸರ್ಕಾರ ಬಂದ ಕಾರಣದಿಂದಲೇ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ.
ನಾನು ಹೇಳೋದು ಕೇಂದ್ರ ಸರ್ಕಾರದ್ದು ಇದು ಕಂಪ್ಲೀಟ್ ಡೇಟಾ.
ಪ್ರಧಾನ ಓಲೈಸಿ.
ಕೇಂದ್ರ ಸರ್ಕಾರದಲ್ಲಿ BJP ಬಂದಾಗಿಂದ ಇಂಡಿಯಾದಲ್ಲಿ ನಡೆದಂಥ ಎಲ್ಲ ಘರ್ಷಣೆಗಳು ಅಷ್ಟು ಬೇಡ, ಈಗ ಅವ್ರದ್ದೇ ಏಜೆನ್ಸಿ ಯಾವುದು ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಅವ್ರು ಹೇಳಿರೋದೇ, ರಿಲಿಜಿಯನ್ ಘರ್ಷಣೆಗಳು ಕೇಂದ್ರದಲ್ಲಿ BJP ಇದ್ದಾಗಲೇ ನಡೆದಿರೋದು. ನಾನು ನನ್ನ ಸ್ಟೇಟ್ ಬಗ್ಗೆ ಮಾತಾಡ್ತಿಲ್ಲ. ಅಷ್ಟು ಬೇಡ, US ಒಂದು ಏಜೆನ್ಸಿ ಕೊಡುತ್ತೆ ಇಂಟರ್ನ್ಯಾಷನಲ್ ರಿಲಿಜಿಯಸ್ ಫ್ರೀಡಮ್. ಇಂಡಿಯಾದಲ್ಲಿ ರಿಲಿಜಿಯಸ್ ವರ್ಸನ್ ಆಗಿದೆ ಅಂತ ಅವ್ರು ಹೇಳ್ತಾರೆ. ನಮ್ಮ ಇಂಡೆಕ್ಸ್ ಅಲ್ಲಿ ನಮ್ಮ ರ್ಯಾಂಕ್ ಕೆಳಗೆ ಬೀಳ್ತಿದೆ. ಒಂದ್ 2-3 ಧರ್ಮಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ನಾನು ಹೇಳೋದು BJP ಅವ್ರಿಗೆ ರೀ, ನಾನು ಶ್ರೀರಾಮಚಂದ್ರ ನನ್ನ ಆರಾಧ್ಯ ದೈವ ರೀ, ದುರ್ಗಾ ಮಹೇಶ್ವರಿಯನ್ನ ನಾನು ಆರಾಧಿಸ್ತೀನಿ ರೀ, ನಾನೊಬ್ಬ ಪ್ರೌಡ್ ಹಿಂದೂ ರೀ, ಹಿಂದೂ ಧರ್ಮನ ಆರಾಧಿಸ್ತೀನಿ, ಇಸ್ಲಾಂ ಧರ್ಮವನ್ನ ಕ್ರಿಶ್ಚಿಯನ್ ಧರ್ಮವನ್ನ ಗೌರವಿಸ್ತೀನಿ. ನೀವು ಡೋಂಗಿ ಹಿಂದೂಗಳು ಇಸ್ಲಾಂ ಧರ್ಮನ ಕ್ರಿಶ್ಚಿಯನ್ ಧರ್ಮನ ಹಿಂಗಿದ್ರೆ ನಾನೊಬ್ಬ ಸಾಮಾಜಿಕ ಜವಾಬ್ದಾರಿ ಇರೋ MLA ಆಗಿ ಮೈನಾರಿಟೀಸ್ ಪರವಾಗಿ ಧ್ವನಿ ಎತ್ತೀನಿ. ಇವ್ರು ಯಾರೋ ತಪ್ಪು ಮಾಡಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡಲಿ, ಕೇಸ್ ಹಾಕ್ಸ್ಲಿ. ಮಾತ್ ಎತ್ತಿದ್ರೆ ಇಸ್ಲಾಂ ಧರ್ಮನ ಟಾರ್ಗೆಟ್ ಮಾಡ್ತಾರೆ, ನೋವಾಗುತ್ತೆ ಸರ್. ನನ್ನ ಕಾನ್ಸ್ಟಿಟ್ಯೂನ್ಸಿಲೂ ಮೈನಾರಿಟೀಸ್ ಇದ್ದಾರೆ, ಪಕ್ಷ ಭೇದ ಮರೆತು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ನಾನು ಹೇಳ್ತೀನಿ, ಇವ್ರಿಗೆ ಇಶ್ಯೂ ಬೇಸ್ಡ್ ನಾನು ಮತ್ತೆ ಕರೀತಿದ್ದೀನಿ ಅಶೋಕ್ ಅವ್ರನ್ನ, ವಿಜಯೇಂದ್ರ ಅವ್ರನ್ನ. ನಿಮ್ಮ ಹಿಂದೂ ಧರ್ಮದ ಮೇಲೆ ಭಕ್ತಿ ಇದ್ರೆ ನಮ್ಮ ಯತ್ನಾಳ್ ಸರ್ನ ಭಗವದ್ಗೀತೆ ಮೇಲೆ ಡಿಬೇಟಿಗೆ ಬನ್ನಿ. Ashok sir, Yatnal sir, CT Ravi sir, Vijayendra sir, ನೀವು 4 ಜನ, ನಾನು ಕೂತ್ಕೊಂತೀನಿ, ಬೇರೆ ಏನು ಬೇಡಪ್ಪ. ಹಿಂದೂ ಧರ್ಮದ ಬಗ್ಗೆ ಭಗವದ್ಗೀತೆ ಬಗ್ಗೆನೇ ಡಿಬೇಟ್ ಇಡೋಣ. ನೆಟ್ಟಿಗೆ 4 ಪೇಜ್ ಓದ್ಕೊಂಡಿದ್ದೀರಾ ಸರ್ ನಾವು ಹಿಂದೂ ಧರ್ಮದ ಬಗ್ಗೆ? ನಮ್ಮ ಧರ್ಮ ಏನು ಹೇಳುತ್ತೆ ಅಂತ ಗೊತ್ತಾ ಸರ್ ನಿಮಗೆ? ಇವತ್ತು ಇವ್ರು ಗಲಾಟೆಗಳಾಗಿ ಯಾರಾದರೂ ಹೊಡೆದಾಡ್ಕೊಂಡು ಸತ್ತರೆ ಯಾರು ಸರ್ ಅವ್ರ ತಂದೆ ತಾಯಿ ನೋಡ್ಕೊಳ್ಳೋರು? ಬೇಜಾರಾಗುತ್ತೆ ಸರ್. ನಾನು BJP ಅವ್ರಿಗೆ ಹೇಳ್ತಾ ಇದ್ದೀನಿ, ನಮಗೆ ನಿಮ್ಮ ಬಗ್ಗೆ ಏನು ಹೆದರಿಕೆ ಇಲ್ಲ, ಆತಂಕ ಇಲ್ಲ. ನೀವು ತಪ್ಪು ಮಾಡಿದ್ರೆ ಪ್ರಶ್ನಿಸ್ತೀರ್ತೀವಿ. ವಿರೋಧ ಪಕ್ಷದ ನಾಯಕರಿಗೆ ಕ್ಯಾಬಿನೆಟ್ ರ್ಯಾಂಕ್ ಇದೆ, ಜವಾಬ್ದಾರಿ ಇದೆ. ರಾಜ್ಯಾಧ್ಯಕ್ಷರಿಗೆ ಜವಾಬ್ದಾರಿ ಇದೆ. 4 ಕಾರುಗಳು ಹಾಕೊಂಡೋಗಿ ಮೈಸೂರಲ್ಲಿ ಕೂತಿದ್ದಾರೆ ಕಾಫಿ ಕುಡ್ಕೊಂಡು. 144 ಹಾಕಿರೋದು ಪರಿಜ್ಞಾನ ಇಲ್ವಾ? ಏನ ದುರಾದೃಷ್ಟ ಸರ್. ಈ ಕರ್ನಾಟಕದಲ್ಲಿ BJP ಇರೋದು ನಮ್ಮ ದುರಾದೃಷ್ಟ. ನಾವೇನು ಮಾಡೋಕ್ಕಾಗುತ್ತೆ? Thank you sir. ಇದು ಫಸ್ಟ್ ಆರ್ ಅಶೋಕ್ ಅವರು, ಇವರಿಗೆ ಡಿಬೇಟ್ ಸೀಮಿತ ಆಗಲಿ. ಅವ್ರು ಭಾಳ ದೊಡ್ಡ ನಾಯಕರಿದ್ದಾರೆ, ಅವ್ರ ಬಗ್ಗೆ ಮತ್ತೊಂದು ಪ್ರೆಸ್ ಮೀಟಲ್ಲಿ ಮಾತಾಡ್ತೀನಿ.
ದೊಡ್ಡ ನಾಯಕರಲ್ವಾ ಅಶೋಕ್, ವಿಜಯೇಂದ್ರ ಅವರು?
ಯಾರು? ಅಶೋಕ್ ಅವರು ಭಾಳ ದೊಡ್ಡ ನಾಯಕರು, ನನ್ನಷ್ಟೇ ದೊಡ್ಡ ನಾಯಕರು. ವಿಜಯೇಂದ್ರ ಅವರು ನನ್ನಷ್ಟೇ ದೊಡ್ಡ ನಾಯಕರು ಅಂತ ನಾನು ಭಾವಿಸ್ತೀನಿ. ತಪ್ಪೇನಿದೆ? ಇವ್ರು ನಮ್ಮ CMನ DCMನ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ ನಾವು ಸುಮ್ಮನೆ ಇರ್ಬೇಕಾ? ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ಕೊಟ್ಟು MLA ಕೊಟ್ಟಿದೆ. ನನ್ನ ಪಕ್ಷದ ಅಸ್ತಿತ್ವಕ್ಕೆ ನನ್ನ ಪಕ್ಷವನ್ನು ಯಾರಾದರೂ ಪ್ರಶ್ನಿಸಿದ್ರೆ ನಾನು ಹಿಂದೆ ಮುಂದೆ ಮುಂದಿನ ಚುನಾವಣೆ ಏನಾಗುತ್ತೆ ಅಂತ ಯೋಚನೆ ಮಾಡ್ದೇ ಕೌಂಟರ್ ಮಾಡ್ತೀನಿ. Thank you sir.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.